ಸ್ವಾಭಿಮಾನಿ ಬಣದ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಂತ ಲಿಂಗೇಗೌಡ್ರೆ, ಈಗ ತಾನೇ ಹಲವಾರು ವಿಚಾರಗಳನ್ನ ಬಹಳಷ್ಟು ಜನ ಬರಬೇಕು ಅಂತ ಅವ್ರು ಹೇಳಿದ್ದಾರೆ, ಇನ್ನೂ ಬರೋರಿದ್ದಾರೆ. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ಬಂಧುಗಳಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ನಾನು ಸಂಜೆ 5 ಗಂಟೆಗೆ ಗಂಗಾವತಿಯಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗಬೇಕಾಗಿತ್ತು. ಆದರೆ ಅವರು ಇಬ್ಬರು, ನಮ್ಮ ರವಿ ಮತ್ತು ಸುರೇಶ್ ಅವರು ಮನೆಗೆ ಬಂದು, ಇಲ್ಲ ನೀವು ಅರ್ಧ ಗಂಟೆ ಈ ಕಾರ್ಯಕ್ರಮದಲ್ಲಿ ಇದ್ದು ಹೋಗಬೇಕು ಅಂತ ಹೇಳಿದಾಗ, ಯಾಕೆ ಅಂತ ಹೇಳಿದ್ರೆ ಇದು ಕನ್ನಡದ ಕಾರ್ಯಕ್ರಮ, ಹಾಗಾಗಿ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ನಾನು ಎಷ್ಟೇ ತೊಂದರೆ ಆದರೂ ಕೂಡ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಬಹುಶಃ 70 ವರ್ಷಗಳನ್ನು ತುಂಬಿದ್ದೀವಿ. 1956ನೇ ಇಸ್ವಿನಲ್ಲಿ ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ಕನ್ನಡಿಗರ ಕನ್ನಡದ ಸಮಸ್ಯೆ ಏನಿತ್ತು, 70 ವರ್ಷ ಆದರೂ ಕೂಡ ಅದೇ ಇದೆ. ಇದು ದುರಂತ. ಈ ದುರಂತದ ನಡುವೆ ಈ ನಾಡ ಹಬ್ಬವನ್ನು ನಾವು ಕನ್ನಡ ಪರ ಹೋರಾಟಗಾರರು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. 56ರಿಂದ 70, 56ರಿಂದ 25ನೇ ಇಸ್ವಿ, 2025ನೇ ಇಸ್ವಿಗೆ ಬಂದಿದ್ದೀವಿ. ಹಲವಾರು ಪಕ್ಷಗಳು ರಾಜ್ಯಭಾರವನ್ನು ಮಾಡಿದ್ರು. ಕಾಂಗ್ರೆಸ್ ಬಂತು, ಜನತಾದಳ ಬಂತು, ಬಿಜೆಪಿ ಪಕ್ಷಗಳು ಬಂತು. ಎಲ್ಲ ಪಕ್ಷಗಳು ಕೂಡ ಈ ನಾಡನ್ನ ಆಳಿದ್ದಾರೆ. ಆದರೆ ಯಾರಿಗಾದ್ರೂ ಒಬ್ಬರಿಗಾದ್ರೂ ಕೂಡ ಈ ನಾಡಿನ ಬಗ್ಗೆ, ಈ ಭಾಷೆಯ ಬಗ್ಗೆ, ಈ ಕನ್ನಡಿಗರ ಬಗ್ಗೆ, ನಮ್ಮ ನಾಡು, ನೆಲ, ಜಲ ಇದರ ಬಗ್ಗೆ ಯಾರಿಗೂ ಕೂಡ ಆಲೋಚನೆ ಇಲ್ಲ. 5 ವರ್ಷ ಎಷ್ಟು ದಿನ ಇಲ್ಲಿ ಸೇವೆ ಮಾಡ್ತೀವೋ, 5 ವರ್ಷದಲ್ಲಿ ಏನು ಲೂಟಿ ಮಾಡ್ತೀವೋ ಅದೇ ದಿನ ಕನ್ನಡವನ್ನು ಬೆಳೆಸಬೇಕು, ಕನ್ನಡಿಗರನ್ನ ಬೆಳೆಸಬೇಕು, ಕನ್ನಡದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಯಾರಿಗೂ ಆ ಒಂದು ಮನಸ್ಸು ಇಚ್ಛೆ ಇಲ್ಲ. ಬಹುಶಃ ಇವತ್ತು ನಾನು ಒಂದು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಯಾರನ್ನ ನಂಬಿ ಕನ್ನಡಿಗರು ನಾವಿಲ್ಲಿ ಕೈ ಕುಂತಿಲ್ಲ. ಕನ್ನಡ ಪರ ಹೋರಾಟಗಾರರಿಂದ ಈ ನಾಡಿನ ಭಾಷೆ ರಕ್ಷಣೆ ಆಗ್ತಾ ಇದೆ, ಈ ನಾಡಿನ ಕನ್ನಡಿಗರ ರಕ್ಷಣೆ ಆಗ್ತಾ ಇದೆ. ನಿಮಗೆ ಉದಾಹರಣೆ, ನಂದು ಬುದ್ಧಿ ಕಲಿಸೋದು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಯಾಕೆ ಅಂತ ಹೇಳಿದ್ರೆ, ಕಾವೇರಿ ಸಮಸ್ಯೆ ಬಂದಾಗ ತಮಿಳುನಾಡಿನ ಪರವಾಗಿ ಧ್ವನಿ ಎತ್ತಿದ್ರಲ್ಲ, ಅದನ್ನು ಯಾರು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಅವತ್ತು ಕಲಿಸಿದ್ರು ಪಾಠ. ಕನ್ನಡಿಗರು ನಾವಿನ್ನೂ ಬದುಕಿಲ್ಲ, ನಾವಿನ್ನೂ ಸತ್ತಿಲ್ಲ, ಬದುಕಿದ್ದೀವಿ ಅನ್ನೋದನ್ನ ತೋರಿಸ್ಕೊಟ್ಟಂಥವ್ರು ಅವತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಹೀಗಾಗಿ ಅನೇಕ ವಿಚಾರಗಳನ್ನ ಇಲ್ಲಿ ಹಂಚ್ಕೋಬಹುದು. ಸ್ನೇಹಿತರೆ, ಇವತ್ತು ಈ ಭಾಗದಲ್ಲಿ ಕನ್ನಡವನ್ನು ಉಳಿಸುವಂಥ ಕೆಲಸವನ್ನ ನಮ್ಮ ರವಿಯವರು, ರಾಧಾಕೃಷ್ಣ ಅವರು ಬಹಳ ಸೊಗಸಾಗಿ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಹೋಗುವ ಬರುವ ಇಲ್ಲೇ ನನ್ನ ಕಚೇರಿ ಇತ್ತು. ಕೋವಿಡ್ ಆದಮೇಲೆ ಎಲ್ಲ ಕಚೇರಿಗಳು ಬಂದಾದವು. ಹಾಗಾಗಿ ಮತ್ತೊಮ್ಮೆ ನಾವೆಲ್ಲರೂ ಇವತ್ತು 70ನೇ ರಾಜ್ಯೋತ್ಸವದಲ್ಲಿ ಕನ್ನಡದವನ್ನು ಬೆಳೆಸುವಂಥ ಶಕ್ತಿಯನ್ನು ನಾವೆಲ್ಲ ಮೈಗೂಡಿಸ್ಕೋಬೇಕು. ನಾನು ಲಿಂಗೇಗೌಡರ ಬಗ್ಗೆ ಹೇಳಲೇಬೇಕಾಗುತ್ತೆ. ಬಹುಶಃ ನನಗೆ ಗೊತ್ತು.
ಪಾದವನ್ನು ಮುಟ್ಟಿ ನಮಸ್ಕರಿಸ್ತಾ, ಇಲ್ಲಿ ನಮ್ಮ ಮುಖ್ಯ ಅತಿಥಿಗಳಾಗಿ ಸ್ಮೈಲ್ ಸ್ಟಾರ್, ಮೆಗಾ ಸ್ಟಾರ್, ಇವತ್ತಿನ ದಿನ ನಾಗಮಂಗಲದ ಹೀರೋ ಎಲ್ಲ ನೋಡಿ, ತುಂಬಾ ಜನ ನಾಗಮಂಗಲದವರು ಹೋರಾಟಗಾರರೇ ಇದ್ದಾರೆ. ಶಿವರಾಮೇಗೌಡರು ಇರ್ಬೋದು, ಲಿಂಗರಾಜೇಗೌಡರು ಇರ್ಬೋದು, ಸುರೇಶ್ ಗೌಡ್ರು ಇರ್ಬೋದು, ನಮ್ಮ ಚಲುವಣ್ಣವ್ರು ಇರ್ಬೋದು. ನೀವು ನೋಡ್ತಾ ಹೋಗಿ, ಶಿವರಾಮೇಗೌಡರು ಇನ್ನೊಬ್ರು, ಎರಡು ಜನ ಶಿವರಾಮೇಗೌಡರು. ಅದೇನೋ ನಾಗಮಂಗಲದಲ್ಲಿ ಯಾವುದೋ ನೀರು ಹರ್ಕೊಂಡು ಹೋಗಿದೆ, ಎಲ್ಲ ನೀರು ಹೊರಗೆ ಕುಡ್ಕೊಂಡ್ಬಿಟ್ಟವ್ರ ಏನೋ ಗೊತ್ತಿಲ್ಲ. ಒಳ್ಳೆ ಲೀಡರ್ಗಳಿರೋದು, ಹೋರಾಟಗಾರರಿರೋದು, ಬಂಡ್ರಿರೋದು ನಾಗಮಂಗಲದಿನ ಈ ಮಂಡ್ಯಕ್ಕೂ ಅಂಟ್ಕೊಂಡ್ಬಿಟ್ಟಿದೆ. ಆ ನಾಗಮಂಗಲದ ಹೆಸರಿನಿಂದ ಮಂಡ್ಯದ ಗಂಡು ಅಂತೇಳಿ ಮಂಡ್ಯದರೆಲ್ಲ ಹೇಳ್ತಾರೆ. ನಾನು ಅದು ಹೊಗಳ್ತಾ ಇಲ್ಲ. ಇವತ್ತಿನ ದಿನ ನಮ್ಮ ಮಾನ್ಯ ಕೃಷಿ ಮಂತ್ರಿಗಳು ಯಾವತ್ತಾದ್ರೂ ಹೊತ್ತಿರೋದು, ಊದ್ಕೊಂಡ್ ಕೂತಿರೋದು ಯಡಿಯೂರಪ್ಪನವರಂಗೆ ಯಾವತ್ತಾರು ನೋಡಿದ್ರ ಆ ಮುಖನ? ಯಾವಾಗಲೂ ಹಸನ್ಮುಖಿ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಫೇಸ್ ಇಂಡೆಕ್ಸ್ ಇದೆ, ಬಾಡಿ ಇಂಡೆಕ್ಸ್. ಕೆಲಸ, ಸೋಲು, ಗೆಲುವು ಎಲ್ಲವನ್ನೂ ನೋಡಿದ್ದಾರೆ. ಕಾಂಟ್ರಾಕ್ಟ್ ಪೀರಿಯಡ್ ಇಂದ ಹೋರಾಟ ಮಾಡಿ ಒಬ್ಬ ಫಾರ್ಮರ್ ಕುಟುಂಬದಿಂದ ಬಂದಿರತಕ್ಕಂಥ hat trick MLA, hat trick ಸಚಿವರು. ಇವತ್ತಿನ ದಿನ ಸರ್ಕಾರದಲ್ಲಿ ಹಣ ಇಲ್ಲದೆ ಇದ್ರೂ ಸಹ ಕೃಷಿ ಇಲಾಖೆಯಲ್ಲಿ ಹೆಚ್ಚು ಕೆಲಸ ಮಾಡತಕ್ಕಂಥ ಸಚಿವರು ಕರ್ನಾಟಕದಲ್ಲಿ ಇದ್ದಾರೆ ಅಂದ್ರೆ ಅದು ಚಲುವರಾಯ ಸ್ವಾಮಿ ಅವರು. ಯಾಕೆ ಅಂದ್ರೆ ಅವರಿಗೆ ಅನುದಾನ ಎಲ್ಲಿ ತಂದ್ರು ಅಂತ ಹೇಳ್ತೀನಿ ಕೇಳಿ. ಅವರು ಯಾರ ಹತ್ರನೂ ಕಸ್ತಿ ಮಾಡ್ಕೊಳಲ್ಲ. ಹಸನ್ಮುಖ, ಆ ಸ್ಮೈಲ್ ಇಂದ ಅನುದಾನ ಆಟೋಮೆಟಿಕ್. ಅಣ್ಣ, ಅಕ್ಕ, ಈ ಡೈಲಾಗಲ್ಲೇ ಅನುದಾನ ತಂದ್ಬಿಟ್ರು. ಹಂಗಾಗಿ ಇಷ್ಟು ಕಷ್ಟದಲ್ಲಿರ್ತಕ್ಕಂಥ ಹೆಂಗ್ ಗೊತ್ತಾ ಸರ್ಕಾರ ಇದ್ರೂ ಸಹ ಇವತ್ತಿನ ದಿನ ಕೃಷಿ ಇಲಾಖೆಯಲ್ಲಿ ಸುಮಾರು ಹೆಂಗ್ ಗೊತ್ತಾ ಕೆಲಸಗಳನ್ನ ಮಾಡಿ ಅಭಿವೃದ್ಧಿ ಮಾಡ್ತಾ, ಅದಲ್ಲದೆ ಕನ್ನಡದ ಬಗ್ಗೆ ಕರ್ನಾಟಕದ ಹಬ್ಬ ನಡೀತಾ ಇದೆ ಅಂತ ಹೇಳಿ.
ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯಿಂದ ಇವತ್ತು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಗಾಂಧಿನಗರದಲ್ಲಿ 5ನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದ ರಂಗರಾಜಗೌಡರಿದ್ದಾರೆ, ಈಗ ಮಾತಾಡಿದಂಥ ಶಿವಸ್ವಾಮಿಗೌಡರಿದ್ದಾರೆ, ನಮ್ಮ ಸುರೇಶ್ ಅವರಿದ್ದಾರೆ, ಅನುರಾಧನ್ನವರಿದ್ದಾರೆ, ಎಲ್ಲ ಘಟಕದ ಅಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರುಗಳಿದ್ದೀರಾ. ಹಾಂ, ರವಿ ಅಣ್ಣ ಅವರೇ, ಮಂಡ್ಯ, ಎಲ್ಲರೂ ಬಹಳಷ್ಟು ಜನ ಇದ್ದೀರಾ. ಮುಂದ್ಗಡೆ ಎಲ್ಲ ಕನ್ನಡ ಅಭಿಮಾನಿಗಳಿದ್ದೀರಾ. ಬನ್ನಿ ಶಿವನಜ. ಭಾಳ ನೋಡಿ, ತಂದೆ ತಾಯಿನ ಹುಟ್ಟದ ಸಾವಿನ ಮಧ್ಯದಲ್ಲಿ ನಾವು ಎಷ್ಟು ಪ್ರೀತಿಸಿದ್ರು ಕಡಿಮೆ ಅನ್ಸಲ್ಲ. ದಿವಸ ನೋಡೋದು ತಂದೆ ತಾಯಿನ ನೋಡಬೇಕು ಅನಿಸುತ್ತೆ. ಆ ರೀತಿ ಕನ್ನಡದ ಹಬ್ಬವನ್ನು, ಕನ್ನಡ ರಾಜ್ಯೋತ್ಸವವನ್ನು ನಾವು ಎಷ್ಟು ಆಚರಣೆ ಮಾಡಿದ್ರು ಅದು ಕಡಿಮೆನೇ ಅನ್ನಿಸ್ತದೆ ವಿನ ಅದು ಜಾಸ್ತಿ ಅನ್ಸಲ್ಲ. ನಾವು ಕನ್ನಡ ಭಾಷೆ, ನೆಲ, ಜಲ, ನಮ್ಮ ಹಿರಿಯರು ಹೋರಾಟ ಮಾಡ್ಕೊಂಡ್ಬಂದಂಥ ಎಲ್ಲಕ್ಕಿಂತ ಮಿಗಿಲಾದಂಥ ಒಂದು ಎನರ್ಜಿ ಸಿಗ್ತಕ್ಕಂಥದ್ದು ಇದೆಲ್ಲವೂ ಸಹ ನಮ್ಮ ಭಾಷೆಯ ಪ್ರೇಮ ಪ್ರತಿಯೊಬ್ಬರಲ್ಲೂ. ನಾವು ಎಷ್ಟೇ ಭಾಷೆ ಕಲಿಬೋದು, ವ್ಯವಹಾರ ಮಾಡಲಿಕ್ಕೆ ಅಥವಾ ಹೊರಗಡೆ ಓಡಾಡಲಿಕ್ಕೆ ಭಾಷೆ ಅನುಕೂಲ ಆಗುತ್ತೆ, ಕಲಿಬೇಕಾಗತ್ತೆ. ಆದರೆ ಕಲಿಯೋಕ್ಕೆ 100 ಭಾಷೆ ಇದ್ದರೂ ಆಡೋಕ್ಕೊಂದು ಭಾಷೆ ಅಂತ ಹೇಳಿದಂಗೆ ಕನ್ನಡ ಮಾತ್ರ ನಾವೆಲ್ಲ ಮೈಗೂಡಿಸ್ಕೋಬೇಕು. ಬೆಂಗಳೂರು ಒಂದು ರೀತಿ ಹೌದು, ಬೆಂಗಳೂರು ಪ್ರಪಂಚದಲ್ಲಿ ಒಂದು ನಗರ ಆಗಬೇಕು ಅಂದಾಗ ದೇಶದ ಹೊರದೇಶದ ಎಲ್ಲರೂ ಬಂದು ನೆಲೆಸ್ತಾರೆ. ಅದನ್ನು ನಾವು ವಿರೋಧ ಮಾಡಲಿಕ್ಕಾಗಲ್ಲ. ಅದರಿಂದ ಸಾಕಷ್ಟು ಬೆಂಗಳೂರು ಬೆಳೆಯುತ್ತೆ, ತಪ್ಪೇನಲ್ಲ. ಆದರೆ ನಮ್ಮತನವನ್ನು ನಾವು ಬಿಟ್ಕೊಡಬಾರ್ದು. ನಮ್ಮತನವನ್ನು ನಾವು ಇಟ್ಕೊಂಡು ಬಂದವ್ರನ್ನ, ಅವರಿಗೆ ಬಿಸ್ನೆಸ್ ಬರ್ತಾರೆ, ವ್ಯವಹಾರ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಬೇಕು, ಅವರು ಅದನ್ನು ಮಾಡ್ಕೊಳ್ಳಿ. ಬಟ್ ಅದು ಬಿಟ್ಟು ಇವತ್ತು ತಮಿಳ್ನಾಡಲ್ಲಿ ನೋಡಿ, ಆಂಧ್ರದಲ್ಲಿ ನೋಡಿ, ಯಾವ ರೀತಿ ಅವರ ಭಾಷೆಗೆ ಅತಿಯಾದಂಥ ವ್ಯಾಮೋಹ, ಪ್ರೇಮ ಮತ್ತು ಬದ್ಧತೆ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಿ ನೋಡಿದ್ರು ಕನ್ನಡ ಕಾಣಬೇಕು. ಇಂಗ್ಲೀಷು ಕೆಳಗಡೆ ಇಟ್ಕೋಬೇಕು, ಮೇಲ್ಗಡೆ ಕನ್ನಡ ಇಟ್ಕೋಬೇಕು, ಕನ್ನಡದ ಕೆಳಗಡೆ ಇಂಗ್ಲೀಷ್ ಇಟ್ಕೋಬೇಕು. ನೀವು ಆಂಧ್ರದಲ್ಲಿ ಹೋಗಿ ಆಗ ತೆಲುಗಿನಲ್ಲೇ ಇರುತ್ತೆ, ಕೆಳಗಡೆ ಒಂದು ಸಣ್ಣದಾಗಿ ಕೆಲವ್ರಿಗೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತ ಇಂಗ್ಲೀಷಲ್ಲಿ. ತಮಿಳ್ನಾಡಿನಲ್ಲಿ 10 ಬೋರ್ಡ್ ಇದ್ದರೆ ಒಂದು ಬೋರ್ಡ್ ಇಂಗ್ಲೀಷಲ್ಲಿ ಇರಲ್ಲ, ಎಲ್ಲವೂ ತಮಿಳ್ನಾಡಲ್ಲಿ ಇರುತ್ತೆ. ಆ ರೀತಿ ನಮ್ಮ ಕನ್ನಡದಲ್ಲಿ ನಾವೇನು.
ಅರ್ಥಪೂರ್ಣವಾಗಿ ಕಾರ್ಯಕ್ರಮನ ಪ್ರತಿ ವರ್ಷನೂ ನಡೆಸ್ಕೊಂಡ್ ಬರ್ತಾ ಇದೆ. ಆ ತಾಯಿ ಸದಾ ಕಾಲ ಆರೋಗ್ಯ ಭಾಗ್ಯ ಕೊಟ್ಟು ಕನ್ನಡದ ಸೇವೆಗೆ, ಕನ್ನಡದ ಕುಟುಂಬಕ್ಕೆ, ಕನ್ನಡದ ಕೆಲಸ ಕಾರ್ಯಕ್ಕೆ ಯಾರೇ ಕರೀದೇ ಇದ್ರು ಕೂಡ, ನೀವು ಕನ್ನಡದ ಕೆಲಸ ಯಾರೇ ಮಾಡಿದ್ರು ಕೂಡ ಜೊತೆಲಿ ಸೇರ್ಕೊಂಡು ಕನ್ನಡದ ಸೇವೆ ಮಾಡಿ. ಯಾಕೆ?
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಲಿಂಗರಾಜ್ ಗೌಡರು, ನಮ್ಮ ಸುರೇಶ್ ಗಾಂಧಿ, ರವಿಯವರು, ಪ್ರತಿ ವರ್ಷವೂ ಈ ಕಾರ್ಯಕ್ರಮಕ್ಕೆ ನಾವು ಬಂದೇ ಬರ್ತೀವಿ. ಆದರೆ ಇತ್ತೀಚೆಗೆ ಈ ರಾಜ್ಯೋತ್ಸವ ಕಾರ್ಯಕ್ರಮಗಳಲ್ಲಿ ಜನಗಳನ್ನ ನೋಡೋದೇ ಕಷ್ಟ ಆಗ್ಬಿಟ್ಟಿತ್ತು. ಅಂಥದ್ರಲ್ಲಿ ಈ ಒಂದು 2-3 ವರ್ಷದ ಈಚೆಗೆ ಕರೋನಾ ಆದಮೇಲೆ ಜನಗಳನ್ನ ಸೇರಿಸಿ ರಾಜ್ಯೋತ್ಸವನ ಮಾಡಿ ಇಡೀ ರಾಜ್ಯದ 31 ಜಿಲ್ಲೆಯಿಂದಲೂ ಎಲ್ಲ ಪದಾಧಿಕಾರಿಗಳನ್ನ, ಗೌರವಾಧ್ಯಕ್ಷಗಳನ್ನ, ಅಧ್ಯಕ್ಷಗಳನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಲಿಂಗರಾಜಗೌಡರಿಗೆ ಆ ತಾಯಿ ಭುವನೇಶ್ವರಿ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಕಾರಣ ಏನಪ್ಪ ಅಂದ್ರೆ, ನಾನು ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ರೂಟ್ ಕೆನಾಲ್ ಮಾಡಿಸ್ಬಿಟ್ಟಿದ್ದೀನಿ, ಹಾಗಾಗಿ ಮಾತಾಡೋಕ್ಕಾಗೋದಿಲ್ಲ. ದಯಮಾಡಿ ಎಲ್ಲ ಜಿಲ್ಲೆಯ ಮತ್ತು ತಾಲೂಕು, ಗ್ರಾಮ ಪಂಚಾಯತಿ ಎಲ್ಲ ಕಾರ್ಯಕರ್ತರಿಗೆ ನಾನೇನಪ್ಪ ಹೇಳೋದು ಅಂತ ಹೇಳಿದ್ರೆ, ಕನ್ನಡದ ಕೆಲಸವನ್ನ ಮನೆ ಕೆಲಸ ಅನ್ನೋ ಥರ ನೀವು ಧೈರ್ಯವಾಗಿ ಮಾಡಿ. ನಿಮ್ಗೆ ಯಾರೇ ಅಡಚಣೆ ಮಾಡಿದ್ರು ಸಹ ನಾನು, ಲಿಂಗರಾಜೇಗೌಡರು ಮತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಹಲವಾರು ಸಂಘಟನೆಯ ಮುಖಂಡರುಗಳು, ವಾಟಾಳ್ ನಾಗರಾಜ್ ಸಾಹೇಬರು, ಸಾರಾ ಗೋವಿಂದ್ ಸಾಹೇಬರು, ಎಲ್ಲರೂ ನೀವು ಒಟ್ಟಿಗೆ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ಕನ್ನಡದ ಕೆಲಸ ಅಂದಾಗ ಭಯ ಪಡೋದು, ಪೊಲೀಸರು ಭಯ ಪಡಿಸ್ಕೊಡ್ತಾರೆ, ಕೇಸ್ ಹಾಕ್ಬಿಡ್ತಾರೆ, ಹಂಗಾಗುತ್ತೆ ಹಿಂಗಾಗುತ್ತೆ, ಇದೆಲ್ಲ ಊಹಾಪೋಹಗಳು ಮತ್ತು ಒಡಕನ್ನು ಉಂಟು ಮಾಡ್ತಕ್ಕಂಥ ಕೆಲವು ಸಂಘಟನೆಗಳಿದ್ದಾವೆ. ಸಂಘಟನೆ ಅಂತಂದರೆ ಈ ಮಾರ್ವಾಡಿಗಳು, ಗುಜರಾತಿಗಳು, UP ಅವರು, ಬಿಹಾರಿಗಳು, ಇವರೆಲ್ಲ ಬಂದು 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 ಬೆಂಗಳೂರಲ್ಲಿ ನಮ್ಮ ಕೆಲಸಗಳು, ನಮ್ಮ ವೃತ್ತಿಗಳು ಮತ್ತು ನಮ್ಮೆಲ್ಲ ಇದನ್ನು ಕಬಳಿಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಆ ರೀತಿ ಆಗದಂಗೆ ಜಾಗೃತಿ ವಹಿಸೋಣ. ಎಲ್ರಿಗೂ ಒಳ್ಳೆಯದಾಗಲಿ. 70ನೇ ರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ.
ಕರವೇ ಸ್ವಾಭಿಮಾನಿ ಸೇನೆಗೆ. ಈ ಮೂಲೆಯಲ್ಲಿ ಕೂತಿರೋದು ಯಾಕೆ? ಊಟ ಬೇಡ, ಬೇಕಾ ಬೇಡ? ಏನೇನು ಮಾತಾಡ್ತೀನಿ ನಾನು. ಕರವೇ ಸ್ವಾಭಿಮಾನಿ ಸೇನೆಗೆ. ನೋಡಿ, ನಂದೇ ಜಾಸ್ತಿ ಬರ್ತಾ ಇದೆ ವಯಸ್ಸು. ಹಾ ಅಂತ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ಬಂದು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡೋದಂಥ ಚಲುವರಾಯ ಸ್ವಾಮಿ ಅವರೇ, ಹಾಗೂ ಸಹಕಾರವನ್ನು ಕೊಡುತ್ತಾ ಕನ್ನಡದ ತೇರನ್ನು ಎಳೀಕೆ ನಿಂಗರಾಜಗೌಡರ ಜೊತೆ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ನನ್ನ ಬೆನ್ನು ತಟ್ಟಿ ಹೋದಂಥ ಸಾರಾ ಗೋವಿಂದಣ್ಣನವರೇ, ಹಾಗೂ ಈ ವೇದಿಕೆ ಮೇಲೆ ಸನ್ಮಿತ್ರರು, ಆತ್ಮೀಯರಾದಂಥ ಅವರು ಸಹ ನನ್ನ ಹೋರಾಟದ ಕಿಚ್ಚನ್ನು ನೋಡಿ ನಾನು ಯಾವಾಗ ಹೋದ್ರೂ ಒಂದು ಗಂಟೆ ಕೂರಿಸ್ಕೋತಾರೆ. ಅಧ್ಯಕ್ಷೆ, ಏನು ನಿನ್ನ ವಯಸ್ಸು, ಏನು ನಿನ್ನ ಗಟ್ಸು, ನಿನ್ನ ನಂಬರ್ ಏನು, ನಿನ್ನ ಡೇಟ್ ಆಫ್ ಬರ್ತ್ ಏನು, ಈ ಥರ ಕಿಚ್ಚನ್ನು ಹಚ್ಚುತ್ತಾ ಇದೆಯಲ್ಲ ಅಂತೇಳಿ ನಾನು ಯಾವಾಗ ಹೋದ್ರೂ ಅರ್ಧ ಗಂಟೆ ಕೂರಿಸ್ಕೋತಾರೆ ಅವ್ರ ಆಫೀಸ್ಗೆ. ಡಾಕ್ಟ್ರು ಶಿವಸ್ವಾಮಿ ಗೌಡ್ರೆ, ಸಮಾಜ ಸೇವಕರು, ಹಲವಾರು ಎಡಗೈಲಿ ಕೊಟ್ಟಿದ್ದು ಬಲಗೈಲಿ ಕಾಣಬಾರ್ದು ಅಂತ ಸುಮಾರು ಕಟೌಟ್ಗಳನ್ನ ಅವರೇ ಪಾಪ ಒಡ್ಸ್ಕೊಟ್ಟಿದ್ದಾರೆ ಕರವೇ ಸ್ವಾಭಿಮಾನಿ ಸೈನಿಕರಿಗೆ. ಹಾಗಾಗಿ ನಿರಂತರವಾಗಿ ಬೆಳಗ್ಗೆಯಿಂದ ಕೂತಂತ ಶಿವಸ್ವಾಮಿ ಗೌಡ್ರೆ ಹಾಗೂ ನನ್ನ ಇನ್ನೊಬ್ಬರು ಆತ್ಮೀಯರು, ಸನ್ಮಿತ್ರರು ಅಣ್ಣಮ್ಮ ತಾಯಿಗೆ ಕರ್ಕೊಂಡೋಗಿ ಒಳ್ಳೇದಾಗ್ಲಿ ಅಂತೇಳಿ ಆಗಾಗ ಪೂಜೆ ಮಾಡಿಸ್ತಾ ಇರುವಂತ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ KC ಮೂರ್ತಣ್ಣನವರು ಹಾಗೂ ನಮ್ಮ ರವಿ 100 ಸರಿ ಫೋನ್ ಮಾಡೋರೆ, ತೆಗ್ದಿಲ್ಲ ಅಣ್ಣ ಅಂತೇಳಿ ನನ್ನ ಜಗಳಕ್ಕೆ ಬಿದ್ದಿದ್ರು ಇನ್ವಿಟೇಷನ್ ಕೊಡೋಕ್ಕೆ. ಏನಪ್ಪ ರವಿ? ಹಾಂ ಹಾಂ ಆಗ ಆದರೂ 2 ಸರಿ ಬಂದರು. ಮೊನ್ನೆ ನೋಡಿರ್ಬೇಕು, ಮೊನ್ನೆ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ರು. ಯಾವುದೇ ಇದ್ರು ಏನೇ ಇದ್ರೂ ಹೋರಾಟದ ಬಗ್ಗೆ ಅವರು ಸಹ ಇತ್ತೀಚೆಗೆ ಏನಾಯ್ತಾ, ನಿನ್ನ ಫೇಸ್ಬುಕ್ ಓಪನ್ ಮಾಡಿದ್ರೆ ಸಾಕಲ್ಲಪ್ಪ, ಬರೀ ನಿನ್ನ ಜಿಲ್ಲೆ ತಾಲೂಕು ಸಿಡಿದು ಹೇಳ್ತಾ ಇದೆಯಲ್ಲಪ್ಪ, ಭಾಳ ಹೋರಾಟ ಮಾಡ್ತಾ ಇದೀಯ ಅಂತೇಳಿ ಆಗಾಗ ಬೆನ್ ತಟ್ತಾ ಇರುವಂಥ KC ಮೂರ್ತಣ್ಣನವರೇ ಹಾಗೂ ಇನ್ನೊಬ್ಬರು ಆತ್ಮೀಯರು ನಟರಾಜ್ ಅವರೇ, ಮತ್ತೆ ನನ್ನ ಎಲ್ಲ ವಿವಿಧ ಕೆಲವು ಜಿಲ್ಲೆಗಳಿಂದ ಬಂದಿಲ್ಲ, ಕಾರಣಾಂತರಗಳಿಂದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದಾರೆ. ಹಾಗೂ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಸುಮಾರು ವರ್ಷಗಳಿಂದ ನಿರಂತರ ನನಗೆ ಕೈ ಜೋಡಿಸಿ ಹೋರಾಟವನ್ನು ಮಾಡ್ಕೊ ಬಂದಂಥ ರಾಮು ತಳವಾರ್ ಅವರೇ, ರಾಜಮಯ್ಯ ಹಾವೇರಿ ಜಿಲ್ಲಾಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ರಾಮು ತಳವಾರ್ ಅವರೇ ಹಾಗೂ ಶ್ರೀನಿವಾಸ್ ಅವರೇ, ಎಲ್ಲ ನನ್ನ ಜಿಲ್ಲಾಧ್ಯಕ್ಷರುಗಳೇ, ಕಾರ್ಯಾಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಮಹಿಳಾ ಅಧ್ಯಕ್ಷರುಗಳೇ ಹಾಗೂ ನೂತನವಾಗಿ ಆಯ್ಕೆಯಾದಂಥ ನನಗೆ ಸದಾ ಬೆನ್ನೆಲುಬಾಗಿ ಎಲ್ಲ ಕೆಲಸಗಳಲ್ಲಿ ಸಂಪತ್ತನ್ನು ರಾಜ್ಯಕ್ಕೆ ಯಾವ್ಯಾವ ರಾಜ್ಯ ಪ್ರವಾಸ ಮಾಡಿದ್ರು ಸಹಾಯ ಮಾಡುತ್ತಾ 6-7 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ನೂತನವಾಗಿ ಆಯ್ಕೆಯಾದಂಥ ರಾಜ್ಯ ಮಹಿಳಾ ಉಪಾಧ್ಯಕ್ಷ ಅನುರಾಧ ಅವರೇ ಹಾಗೂ ಸುಮಾ ಪುರದವರೇ, ಇಲ್ಲೇನು ಮೇಲಿದ್ದೀರಿ ಎಲ್ಲ ನನ್ನ ಗಣ್ಯಾತಿ ಗಣ್ಯರೇ, ನೂತನವಾಗಿ ರಾಜ್ಯ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ ಹಾಗೂ ಯಶವಂತಪುರ ಅಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ್ ನಾಯಕ್ ಅವರೇ, ನಿರಂತರವಾಗಿ ಸಾಮಾಜಿಕ ಜಾಲತಾಣವನ್ನು ರಾಜ್ಯದಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಹಾಗೂ ಇದಕ್ಕೆಲ್ಲ ಈ ಕಾರ್ಯಕ್ರಮ ನಡೆಸಲಿಕ್ಕೆ, ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅಭೂತಪೂರ್ವವಾಗಿ ಅಣ್ಣಮ್ಮ ತಾಯಿ ಟೆಂಪಲ್ನಿಂದ ರ್ಯಾಲಿಯನ್ನು ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ರೂವಾರಿಗಳಾದ ಎಲ್ಲ ಜಿಲ್ಲೆಯಿಂದ ಬಂದ ವಿವಿಧ ಜಿಲ್ಲೆ ತಾಲೂಕುಗಳಿಂದ ರಾತ್ರಿಯೆಲ್ಲ ಬಂದಂಥ ಮಹಿಳಾ ಅಧ್ಯಕ್ಷರುಗಳೇ, ಪುರುಷಾಧ್ಯಕ್ಷರುಗಳೇ, ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೇನೆ ಸೈನಿಕರೇ ಹಾಗೂ ಮಾಧ್ಯಮ ಸನ್ಮಿತ್ರರೇ, ನನ್ನ ಏನಿವತ್ತು ಎಲ್ಲ ಫೋಟೋ ವಿಡಿಯೋ ಎಲ್ಲ ವೀಕ್ಷಣೆ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಕಾರಣಕರ್ತರಾದ ನೀವೇನು ಇಲ್ಲಿ ನೆರೆದಿದ್ದೀರಿ, ನಿಮ್ಮೆಲ್ಲರಿಗೂ ಅಭಿನಂದಿಸಿ, ನಿಮಗೆಲ್ಲ ಊಟದ ಸಮಯ ಆಗಿದೆ, ಕೇವಲ 10 ನಿಮಿಷಗಳಲ್ಲಿ ಮಾತ್ರ ಮಾತಾಡ್ತೀನಿ. ಈ ನಿಮ್ಮನ್ನೆಲ್ಲ ಕರೆದಿ ವಿಶೇಷವಾಗಿ ನಿಮ್ಮನ್ನೆಲ್ಲ ಕರೆದಿ ಈ ಬೆಂಗಳೂರು ಗಾಂಧಿನಗರದಲ್ಲಿ ನಿಮ್ಮ ನಮ್ಮನ್ನೆಲ್ಲ ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಕೊಟ್ಟಂತ, ಹಗಲು ರಾತ್ರಿ ಇವೇನು ನಿದ್ದೆ ಮಾಡಿ ಇಲ್ವೇನೋ ಪಾಪ, ಇಬ್ಬರು ಜೋಡೆತ್ತುಗಳಿದ್ದಂಗೆ ನನ್ನ ಈ ಬೆಂಗಳೂರು ಭಾಗದಲ್ಲಿ ಜೋಡೆತ್ತು ಇದ್ದಂಗೆ ಸುರೇಶ್ ಗಾಂಧಿ ಅವರು ಗಾಂಧಿನಗರ ಅಧ್ಯಕ್ಷರು ಹಾಗೂ ಗಾಂಧಿನಗರ ಉಪಾಧ್ಯಕ್ಷರಾದಂಥ ಮಂಡ್ಯ ರವಿಯವರು. ಇವತ್ತು ಅವ್ರ ಜೊತೆ ಇನ್ನೊಬ್ಬ ಮಂಡ್ಯ ಅಭಿರಾಮ್ ಅವರು, ಯಶವಂತಪುರ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಉಪಾಧ್ಯಕ್ಷರು. ಇವರು ನಿರಂತರವಾಗಿ ಸುಮಾರು ಅವ್ರಿಗೆ ಕೈ ಜೋಡಿಸಿ ಸುಮಾರು ಕಾರ್ಮಿಕ ಘಟಕ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಹಗಲು ರಾತ್ರಿ ಇವರಿಗೆಲ್ಲ ಕೈ ಜೋಡಿಸಿ ನಿರಂತರವಾಗಿ ಬಹಳ ರಾತ್ರಿ ಎಲ್ಲ, ರಾತ್ರಿ ಮಲಗೇ ಇಲ್ವೇನೋ, ಬೆಳಿಗ್ಗೆ ಇದ್ರೂ ನಾನು ಒಂದ್ಸರಿ ವೀಕ್ಷಣೆ ಮಾಡೋಣ ಅಂತೇಳಿ ಬಂದೆ. ಆದ್ರೂ ಪಾಪ ಕೆಲಸನೇ ಮಾಡ್ತಾ ಇದ್ರು. ನಮ್ಮ ಕಾರ್ಮಿಕ ಘಟಕ ಶ್ರೀನಿವಾಸ ಜೊತೆ ಸೇರಿ ಕೆಲಸವನ್ನು ಮಾಡ್ತಾ ಇದ್ರು. ಹಾಗೂ ಯುವ ಘಟಕ ಅಧ್ಯಕ್ಷರಾದ ಮಹೇಶ್ ಅವರು ಇದನ್ನ ಈ ಸುಮಾರು ಹಲವು ಜೊತೆಯಲ್ಲಿ, ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ಸಂಪನ್ಮೂಲ ಇರ್ಬೋದು, ಯಾವುದೇ ಸಮಸ್ಯೆಗಳಿರ್ಬೋದು, ಏನೇ ಇದ್ರೂ ನನಗೆ ಕೈ ಜೋಡಿಸಿ ಸದಾ ನನ್ನ ಜೊತೆ ಹೋರಾಟದಲ್ಲಿ ಭಾಗಿಯಾಗ್ತಾ ಬಂದಿರುವಂಥ ಬೆಂಗಳೂರು ಯುವ ಘಟಕ ಅಧ್ಯಕ್ಷರಾದಂಥ ಮಹೇಶ್ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಸಂತೋಷ್ ಗೌಡ್ರೆ ಹಾಗೂ ಕಾರ್ಯಾಧ್ಯಕ್ಷ, ಇದು ಪ್ರಧಾನ ಕಾರ್ಯದರ್ಶಿ ಸುರೇಶ್ ಅವರು ಈಗೇನು ಚಲುವರಾಯ ಸ್ವಾಮಿ ಜೊತೆ ಅರ್ಜೆಂಟ್ ಇತ್ತು ಹೋದರು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನೀವೆಲ್ಲ ಕಾರಣಭೂತರು. ಹಾಗೆ ನಮ್ಮ ಕಾರ್ಮಿಕ ಘಟ ಹೆಂಗಿದೆ ನೋಡಿ, ಹಲೋ ಅಂತೇಳಿ ಇಲ್ಲಿವರೆಗೂ ವಿಜೃಂಭಿಸಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಸರಿದೂಗಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಭಾವಿಸ್ತಾ ಇವತ್ತೆಲ್ಲ ನೀವು ಏನು.